Hi friends, welcome to my YouTube YouTube channel. ಇವತ್ತು ನೋಡಿ ನಾನು ಅಲಸಂದೆ ವಡೆ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಅಲಸಂದೆ ಬೇಳೆ ಇರುತ್ತಲ್ಲ, ಅದು ರಾತ್ರಿ ನೆನೆ ಹಾಕಬೇಕು. ಮರುದಿವಸ ಮಿಕ್ಸಿ ಮಾಡಿ ಅದಕ್ಕೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ ಕೂಡಿಸಿದ್ದೀವಿ. ಸ್ವಲ್ಪ ಸಾಲ್ಟ್ ಹಾಕ್ಕೋಬೇಕು, ಸ್ವಲ್ಪ ನೋಡಿ ಚಿಟಿಕೆ ಸೋಡಾ ಹಾಕ್ಕೋಬೇಕು. ಈರುಳ್ಳಿ ಒಂದು ಹಾಕಿದ್ದೀನಿ ದೊಡ್ಡದು, ಒಂದು ಎರಡು ಮೂರು ಹಸಿಮೆಣಸಿನ್ಕಾಯಿ, ಒಂದು ಕಾಲು ಕೆ ಜಿ ಅಲಸಂದೆ ಬಿ ಇದು ಬೇಳೆ ರಾತ್ರಿ ನೆನೆ ಹಾಕಿ ಬೆಳಗ್ಗೆ ಮಿಕ್ಸಿ ಮಾಡಿದ್ದು. ಒಂದು ಸ್ವಲ್ಪ ಚಿಟಿಕೆ ಸೋಡಾ ಹಾಕ್ತಾಯಿದ್ದೀನಿ. ಇದೆಲ್ಲ ಹಾಕ್ಕೊಂಡು ಕಲಸಿಡ್ಬೇಕು, ಮೊದಲು ಕಲಿಸ್ಬೇಕು ಚೆನ್ನಾಗಿ. ನೋಡಿ ಸಾಲ್ಟ್ ಕೂಡ ಹಾಕ್ಕೊಂಡಿದ್ದೀವಿ. ಚೆನ್ನಾಗಿ ಕಲಿಸ್ಬೇಕು ಇದನ್ನು. ಈ ಅಲಸಂದೆ ವಡೆ ಇರುತ್ತಲ್ಲ, ತುಂಬ ಹಗುರಾಗಿ ಟೇಸ್ಟಿಯಾಗಿ ಆಗುತ್ತೆ. ಉದ್ದಿನ ವಡೆಗಿಂತ ಟೇಸ್ಟಿಯಾಗಿ ಆಗುತ್ತೆ. ನೀವು ಮಾಡಿ. ಅಲಸಂದೆ ಅಂತ ಮಾಲಲ್ಲೆಲ್ಲ ಸಿಗ್ತವೆ, ಸೂಪರ್ ಮಾರ್ಕೆಟಲ್ಲಿ ಸಿಗ್ತವೆ, ಅಂಗಡಿಗಳಲ್ಲೆಲ್ಲ ಸಿಗ್ತವೆ. ಮಡಿಕೆ ಕಾಳಕ್ಕಿಂತ ದೊಡ್ಡವು ಇರುತ್ತೆ ಅಲಸಂದೆ ಅಂತ. ಅದು ವೈಟ್ ಕಲರ್ನಲ್ಲೂ ಇರುತ್ತೆ, ಬ್ರೌನ್ ಕಲರ್ನಲ್ಲೂ ಇರುತ್ತೆ, ಎರಡು ಕಲರ್ನಲ್ಲಿ ಸಿಗುತ್ತೆ. ಇದು ವೈಟ್ ಕಲರ್ದು ನೋಡಿ. ಇದು ಬಾಣಲೆಯಲ್ಲಿ ಎಣ್ಣೆ ಕಾಯಕ್ಕಿಟ್ಟಿದ್ದೀವಿ. ಎಣ್ಣೆನ ಮೀಡಿಯಮ್ ಫ್ಲೇವರಲ್ಲಿ ಕಾಯಿಸ್ಬೇಕು, ಮೀಡಿಯಮ್ ಫ್ಲೇಮ್ ಇಟ್ಟು. ನೋಡಿ ಈಗ ಎಲ್ಲ ರೆಡಿಯಾಗಿದೆ ಇದು ಅಲಸಂದೆ ವಡೆ ಮಾಡೋಕ್ಕೆ. ಈಗ ಎಣ್ಣೆ ಕಾಯ್ತಾ ಇದೆ. ಇದು ಮಾಡೋದು ತುಂಬಾ ಈಸಿ, ತುಂಬ ಟೇಸ್ಟಿಯಾಗಿ ಕೂಡ ಆಗ್ತವೆ ಹೊಲ್ ವಡಾಗಳು. ನೋಡಿ ಇಲ್ಲಿ ಹಾಕ್ತಾಯಿದ್ದೀವಿ, ಹಂಗೆ ಕೈಯಿಂದನೇ ಹಿಂಗೆ ಮಧ್ಯೆ ಹೋಲ್ ಮಾಡಿ ಹಾಕ್ಬೋದು. ನೋಡಿ ಈ ಥರ ಮಾಡಿ ಮಧ್ಯೆ ಹೋಲ್ ಮಾಡಿ ಹಾಕ್ಬೋದು. ಬಟ್ಟೆ ತಗೊ ಬೇಕಂದರೆ ಬಟ್ಟೆ ಮೇಲೆ ಕೂಡ ಆ ಥರ ಮಾಡಿ ಹಾಕ್ಬೋದು. ಬಟ್ಟೆ ಹಸಿ ಬಟ್ಟೆ ತೋಯಿಸ್ಕೊಂಡು ಅದ್ರ ಮೇಲೆ ವಡ ಮಾಡಿ ಹಾಕ್ಬೋದು. ನಾವು ಈ ಕೈಯಿಂದನೂ ಕೂಡ ಮಾಡಾಕ್ಬೋದು. ಇದೇ ಈಸಿ, ಚಿಕ್ಕ ಚಿಕ್ಕ ಹಾಕಿದ್ದೀವಲ್ಲ, ಕೈಯಿಂದನೇ ಮಾಡಿದ್ದೀವಿ ಅದಕ್ಕೆ. ನೋಡಿ ಚೆನ್ನಾಗಿ ಫ್ರೈ ಆಗಬೇಕು, ಕಲರೆಲ್ಲ ಬ್ರೌನ್ ಕಲರ್ ಆಗಬೇಕು ಇವು ಅಲಸಂದೆ ವಡೆ. ಇದ್ರ ಜೊತೆ ಕಡಲೆಪುರಿ ಜೊತೆ ಆದರೂ ತಿನ್ಬೋದು, ನಾವು ಊಟ ಅನ್ನ ಅನ್ನದ ಜೊತೆ ಆದರೂ ತಿನ್ಬೋದು ಈ ವಡಗಳು. ಹಾಗೇನಾದರೂ ಕಾಫಿ ಟೈಮಲ್ಲಿ ಮಾಡಿಕೊಂಡು ತಿನ್ಬೋದು. ಸ್ವಲ್ಪ ಸಣ್ಣಗೆ ಈರುಳ್ಳಿ ಹೆಚ್ಕೊಂಡು ಇದ್ರ ಜೊತೆಗೆ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಇನ್ನು ನೋಡಿ ಆಗ್ತಾಯಿದೆ ವಡೆ, ಮಕ್ಕಳಿಗೂ ತುಂಬ ಇಷ್ಟ ಆಗುತ್ತೆ, ಮಾಡಿಕೊಡಿ.
ನೋಡಿ, ಎಣ್ಣೆ ಕರಿತಾ ಇದ್ದೀನಿ. ಇನ್ನು ಬ್ರೌನ್ ಕಲರ್ ಆಗಬೇಕು. ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲಿಟ್ಟು ಕರಿಬೇಕು, ಫ್ರೈ ಮಾಡಬೇಕು, ಡೀಪ್ ಫ್ರೈ. ಆದರೆ ಜಾಸ್ತಿ ಹೈ ಇಡಬಾರ್ದು ಗ್ಯಾಸ್ನ, ಮೀಡಿಯಮ್ಮಲ್ಲಿ ಇಡಬೇಕು. ನೋಡಿ, ಈಗ ಆಗ್ತಾ ಆಗ್ತಾ ಬಂತು. ನೋಡಿ, ಎಲ್ಲ ಈ ಬುರುಗು ಬುರುಗು ಎಲ್ಲ ಹೋಗುತ್ತೆ. ಆಮೇಲೆಲ್ಲ ಚೆನ್ನಾಗಿ ಬ್ರೌನ್ ಕಲರ್ ಬರುತ್ತೆ. ನೋಡಿ, ಚೆನ್ನಾಗಾಗಿದೆ. ನಾವೊಂದು ಕಾಲು ಕೆ ಜಿ ಹಲಸಂದೆನ ರಾತ್ರಿ ಹಲಸಂದೆ ಬೇಳೆನ ರಾತ್ರಿಯೇ ನೆನೆ ಇಟ್ಟಿದ್ದು ನೀರಲ್ಲಿ ಹಾಕಿ ನೆನೆ ಇಡಬೇಕು ಒಂದು ಪಾತ್ರೆಯಲ್ಲಿ. ಬೆಳಗ್ಗೆ ಎದ್ದು ಮಿಕ್ಸಿ ಮಾಡಬೇಕು. ನಾವು ಬೆಳಗ್ಗೆ ನೆನೆ ಇಟ್ಟಿದ್ವಿ, ಸಾಯಂಕಾಲ ಮಾಡಿದ್ದಿದ್ದು. ಹಾಗಾದರೂ ಮಾಡ್ಬೋದು. ಸಾಯಂಕಾಲ ಮಾಡಬೇಕಾದ್ರೆ ಬೆಳಗ್ಗೆ ನೆನೆ ಇಡಬೇಕು, ಬೆಳಗ್ಗೆನೇ ಮಾಡಬೇಕಾದ್ರೆ ರಾತ್ರಿಯೇ ನೆನೆ ಇಡಬೇಕು. ಅಲಸಂದೆ ಬೇಳೆ ಮುಳುಗೋವರೆಗೂ ನೀರು ಹಾಕಿ ಒಂದು ಪಾತ್ರೆಯಲ್ಲಿ ಇಟ್ಬಿಟ್ರೆ ಅವು ನೆಂದಿರುತ್ತೆ. ಆಮೇಲೆ ಮಿಕ್ಸಿ ಮಾಡಿ ಈ ಥರ ಎಲ್ಲ ಈರುಳ್ಳಿ, ಮೆಣಸಿನ್ಕಾಯಿ ಎಲ್ಲ ಕಲಸಿ ಮಾಡ್ಬೋದು. ಸ್ವಲ್ಪ ಚಿಟಿಕೆ ಸೋಡಾ ಹಾಕಬೇಕು, ಸೋಡಾ ಪುಡಿ ಅಂದರೆ ಅಡುಗೆ cooking ಪ cooking ಸೋಡಾ ಇರುತ್ತಲ್ಲ, ಅದು ಹಾಕಬೇಕು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಕರಿಬೇವು ಸಣ್ಣಗೆ ಹೆಚ್ಚಾಕ್ಕೋಬೇಕು, ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಅದರಿಂದ ವಾಸನೆಯೂ ಘಮನೂ ಚೆನ್ನಾಗಿ ಬರುತ್ತೆ. ನೋಡಿ, ವಡ ಎಷ್ಟು ಚೆನ್ನಾಗಾಗಿದ್ದಾವೆ. ಹಗುರ, ಕೈಯಲ್ಲಿ ಹಿಡಿದ್ರೆ ಹಗುರ ಇದೆ. ಉದ್ದಿನ ವಡ ಹಗುರ ಅನಿಸಲ್ಲ, ಇದು ಭಾಳ ಹಗುರ ಇರುತ್ತೆ ವಡ. ನೀವು ಮಾಡಿ ನೋಡಿ ಬೇಕಾದರೆ. ನೋಡಿ, ಇನ್ನೊಂದು ಸಲ ಹಾಕ್ತಾಯಿದ್ದೀವಿ. ತುಂಬ ಟೇಸ್ಟಿಯಾಗಿರುತ್ತೆ. ಹಬ್ಬ ಹರಿದಿನಗಳಲ್ಲಿ ಕೂಡ ಮಾಡ್ಬೋದು ಇದು. ತುಂಬ ಚೆನ್ನಾಗಿರುತ್ತೆ. ಸಾಯಂಕಾಲ ಟೀ ಟೈಮಲ್ಲೂ ಮಾಡ್ಬೋದು. ನೋಡಿ, ಎಷ್ಟು ಚೆನ್ನಾಗಾಗಿದೆ ವಡ. ನೋಡಿ, ಹಗುರ ಹಗುರ ಆಗಿದೆ. ನೋಡಿ, ತಿಂದು ನೋಡ್ತೀನಿ ಒಂದು. ನೋಡಿ, ಸೂಪರಾಗಿದೆ, ತುಂಬ ಚೆನ್ನಾಗಾಗಿದೆ. ಈಗ ನೋಡಿ, ಇಲ್ಲಿ ಇನ್ನೂ ಕರಿತಾ ಇದ್ದೀವಿ, ಡೀಪ್ ಫ್ರೈ ಮಾಡ್ತಾಯಿದ್ದೀವಿ. ಚೆನ್ನಾಗಿ ಬ್ರೌನ್ ಕಲರ್ ಬರೋವರೆಗೂ ಕರಿಬೇಕು ಇದನ್ನು ಎಣ್ಣೆಯಲ್ಲಿ. ಇದಕ್ಕೆ ಗ್ರೌಂಡ್ನಟ್ ಆಯಿಲ್ ಹಾಕಿದ್ದೀವಿ ನಾವು. ನೋಡಿ, ಆಗ್ತಾಯಿದೆ ವಡ.
ಸುಮ್ಮನೆ ಹೊರಗಿಂದ ತಂದು ತಿನ್ನೋದಕ್ಕಿಂತ ಮನೆಯಲ್ಲೇ ಮಾಡಿದರೆ ಒಳ್ಳೆಯ ಎಣ್ಣೆಯಿಂದನೂ ಮಾಡಿರ್ತೀವಿ, ತಿನ್ನೋಕ್ಕೂ ಟೇಸ್ಟಿಯಾಗಿರುತ್ತೆ, ಎಲ್ಲರೂ ತಿನ್ಬೋದು. ಜಾಸ್ತಿ ಜಾಸ್ತಿನೂ ಕೂಡ ತಿನ್ಬೋದು, ಒಂದು ಮೂರು ನಾಲ್ಕು ಹಾಗೆ ತಿನ್ಬೋದು ಎಲ್ಲರೂ. ನೋಡಿ ಎಷ್ಟು ಚೆನ್ನಾಗಾಗಿದ್ದಾವೆ. ಇದನ್ನು ಕಡಲೆಪುರಿ ಹಾಕ್ಕೊಂಡು, ವೈಟ್ ಕಡಲೆಪುರಿ ಹಾಕ್ಕೊಂಡು ಅದ್ರ ಜೊತೆಗೆ ಇದು ವಡಾನು ತಿಂದರೆ ತುಂಬ ಸೂಪರಾಗಿರುತ್ತೆ. ನೋಡಿ, ನಾನು ಹಾಗೆ ಪ್ಲೇಟ್ಗೆ ಹಾಕ್ಕೊಂಡು ತಿಂತಾಯಿದ್ದೀನಿ. ನಾನು ಐದು ವಡ ತಿಂದೆ ಇವತ್ತು. ನೋಡಿ, ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ. ನೋಡಿ, ಅದು ಈರುಳ್ಳಿ ಎಲ್ಲ ಕರಿದ ಮೇಲೆ ಆ ಥರ ಕಾಣಿಸುತ್ತೆ ಕಲರು. ತುಂಬ ಟೇಸ್ಟ ಟೇಸ್ಟಿಯಾಗಿರುತ್ತೆ ವಡ, ತುಂಬ ಚೆನ್ನಾಗಿದೆ. ನೀವು ಮಾಡಿ ನೋಡಿ. ನೋಡಿ, ಹಾಗೆ ಈರುಳ್ಳಿ ಹಾಕ್ಕೊಂಡು ಕೂಡ ತಿಂತಾಯಿದ್ದೀನಿ. ಈರುಳ್ಳಿ ಸಣ್ಣಗೆ ಹೆಚ್ಕೊಳ್ಬೇಕು. ಕಡಲೆಪುರಿ ಖಾಲಿಯಾಗಿತ್ತು, ಅದಕ್ಕೆ ಈರುಳ್ಳಿ ಜೊತೆ ತಿಂತಾಯಿದ್ದೀನಿ. ನೋಡಿ, ಸಣ್ಣಗೆ ಹೆಚ್ಕೊಂಡು ಅದನ್ನು ವಡ
ತಿನ್ನಬೇಕು, ತುಂಬ ಚೆನ್ನಾಗಿರುತ್ತೆ. ಇದುವರೆಗೂ ನನ್ನ ಚಾನಲನ್ನು ನೋಡೋದಕ್ಕೆ thank you very much. ಹಾಗೆ ನನ್ನ ಚಾನಲನ್ನು ನೋಡ್ತಾಯಿರಿ, ಹಾಗೆ ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ. ನೋಡಿ, ಹಾಗೆ ಬೆಳಗ್ಗೆ ವಾಕ್ ಹೋಗಿದ್ದೆ ಟೆರೆಸ್ ಮೇಲೆ, ಹಾಗೆ ತೊಗೊಂಡೆ, ವಿಡಿಯೋ ತೊಗೊಂಡೆ. ತುಂಬ ಚೆನ್ನಾಗಿತ್ತು ವೆದರು, ಕೂಲಾಗಿ ವಾಕಿಂಗ್ ಮಾಡ್ತಾಯಿಲ್ಲ, ಬರ್ತಾ ಇರಲಿಲ್ಲ, ತುಂಬ ಚೆನ್ನಾಗಿತ್ತು.
ನೋಡಿ, ನಮ್ಮ ಮನೆ ಹಿಂದೆನೇ ಲೇಕ್ ಇದೆ. ಆ ಲೇಕ್ ಎಲ್ಲ ಫುಲ್.